Hello everyone, welcome back to my YouTube channel. So ಇವತ್ತಿನ ವ್ಲಾಗ್ ಏನಂತ ಹೇಳಿದರೆ, ಸೀಮಂತಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕಿತ್ತು. ಸೊ ಅದನ್ನು ಮಾಡ್ಕೊಳ್ತಿದ್ದೆ. ಇವಾಗ ನಿಮ್ಗೆ ಗೊತ್ತಿರೋ ಹಂಗೆ ಎಲ್ಲ ಕಡೆ ಟ್ರೆಂಡ್ ಆಗ್ತಿದೆ, ಸೊ ಮೆಹಂದಿ ಸ್ಟಿಕ್ಕರ್ಸ್. ಸೊ ನಾನು ಕೂಡ ಮೀಶೋಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದೆ. ಸೊ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಸೊ ಅದನ್ನು ಟ್ರಯಲ್ ಮಾಡಿದೆ. ಮಾಡಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಅದನ್ನು ನೋಡಬೇಕಿತ್ತು, ಸೊ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂಥೇಳಿ. ಸೊ ಟಿಫಿನ್ ಆಗೋವರೆಗೂ ಸ್ವಲ್ಪ ಹೊತ್ತು ಅದನ್ನು ಬಿಟ್ಟಿದ್ದೆ. ಅದಾದಮೇಲೆ ತೆಗೆದು ನೋಡಿದೆ, wow, it's really looking good. But ನಾನು ಒಂದು ಮಿಸ್ಟೇಕ್ ಏನು ಮಾಡಿದೆ ಅಂತ ಹೇಳಿದರೆ, ಲೈಕ್ ಸ್ಮಾಲ್ ಸ್ಟಿಕ್ಕರ್ನ ತಗೊಂಡು ಅದನ್ನು ನೋಡಿದೆ, ಚೆನ್ನಾಗೇ ಬಂದಿತ್ತು. ಬಟ್ ಈ ಹ್ಯಾಂಡ್ ಫುಲ್ ಹಾಕೋತೀವಲ್ಲ, ಸೊ ಅದನ್ನ ಯೂಸ್ ಮಾಡಿದಾಗ ಚೂರು ಚೆನ್ನಾಗಿರಲಿಲ್ಲ, ಡಿಸೈನ್ ಕೂಡ ಚೆನ್ನಾಗಿ ಬಂದಿರಲಿಲ್ಲ. ಸೊ ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಂತ ನನ್ನ ಸಜೆಷನ್. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಆಚೆ ಕಡೆ ಮನೆಯಲ್ಲೆಲ್ಲ ಸೇರಿಕೊಂಡು ಪಂಜುರ್ಲಿಯಿಂದ ಆರ್ಡರ್ ಮಾಡಿದ್ವಿ. ತುಂಬ ದಿನ ಆಗಿತ್ತು ಆ್ಯಂಡ್ ನನ್ಗೆ ಕೂಡ ಕ್ರೇವಿಂಗ್ಸ್ ಆಗ್ತಾಯಿತ್ತು. ನನಗೇನೇನು ಇಷ್ಟನೋ ಸೊ ಅದೆಲ್ಲ ತರಿಸ್ಕೊಂಡಿದ್ದೆ. ಲೈಕ್ ನಾನಿಲ್ಲಿ ಒಂದು ಮಶ್ರೂಮ್ ಕರಿ, ಆಮೇಲೆ ಕಾಜು ಮಸಾಲ, ಆಮೇಲೆ ತಂದೂರಿ ಮತ್ತು ವೆಜ್ ಪಲಾವ್ನ ತರಿಸ್ಕೊಂಡಿದ್ದೆ. ಊಟ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ರೆಸ್ಟ್ ಮಾಡಿದೆ. ಸಾಯಂಕಾಲ ಎದ್ದು ಟೀ ಕುಡಿದೆ. ನಾನು ಮಾರ್ನಿಂಗ್ ಟೀ ಕುಡಿಯಲ್ಲ, ಬಟ್ ಸಾಯಂಕಾಲ ಮಾತ್ರ ನನಗೆ ಒಂದು ಕಪ್ ಬೇಕೇ ಬೇಕು. ಸೊ ಅದನ್ನು ಲಿಮಿಟಾಗಿಯೇ ಕುಡಿದಿರ್ತೀನಿ. ಸೊ ಟೀ ಎಲ್ಲ ಮಾಡಿಕೊಂಡು ಕುಡ್ದಾದ್ಮೇಲೆ ನಾನು ಕುಕ್ಕಿಗೋಸ್ಕರ ವೇಟ್ ಮಾಡ್ತಾಯಿದ್ದೆ, because ನಂದೀಗ ಏಯ್ಟ್ ಮಂತ್ ಸ್ಟಾರ್ಟ್ ಆಗಿರೋ ಕಾರಣ ಶುಗರ್ನ ಚೆಕ್ ಮಾಡಿಸ್ಬೇಕಿತ್ತು. ನನಗೆ ಆ್ಯಕ್ಚುಲಿ ತುಂಬ ಟೆನ್ಷನ್ ಆಗಿತ್ತು, ಎಲ್ಲಿ ಶುಗರ್ ಬಂದಿರುತ್ತೋ ಏನೋ ಅಂಥೇಳಿ. ಯಾಕೆಂದರೆ ನಾನು ಬೆಳಗ್ಗೆ ಟಿಫಿನ್ ಆದಮೇಲೆ ಒಂದು ಸರ್ತಿ ಸ್ವೀಟ್ ತಿನ್ನೋದು, ಆಮೇಲೆ ಮಧ್ಯಾಹ್ನ ಕೂಡ ಅಷ್ಟೇ ಊಟ ಆದಮೇಲೆ ಒಂದು ಸರಿ ಸ್ವೀಟ್ ತಿನ್ನೋದು, ನೈಟ್ ಕೂಡ ಅಷ್ಟೇ ಊಟ ಆದಮೇಲೆ. ಒಟ್ಟಿನಲ್ಲಿ ನಂಗೆ ತ್ರೀ ಟೈಮ್ಸ್ ಕೂಡ ಊಟ ಆದಮೇಲೆ ಸ್ವೀಟ್ ಬೇಕೇ ಬೇಕು, ಇಲ್ಲಾಂದರೆ ನನ್ಗೆ ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಭಯ ಆಗಿತ್ತು. ಕೊನೆಗೂ ಗ್ಲೂಕೋಸು ಕೊಟ್ಟರು. ಕುಡಿದಾದಮೇಲೆ ಒಂದು ಟು ಅವರ್ಸ್ ಬಿಟ್ಟು ಬನ್ನಿ ಅಂತ ಹೇಳಿ ಬ್ಲಡ್ ಎಲ್ಲ ತೊಗೊಂಡು ಚೆಕ್ ಮಾಡಿದ್ರು. Finally the report was normal. So ನನಗಂತೂ ಖುಷಿ ಆಯಿತು. ಆವಾಗ ಸ್ವಲ್ಪ ಟೆನ್ಷನ್ ಫ್ರೀ ಆಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡಿ. Thank you for watching.